ನಮಸ್ತೆ ಮಾತ್ರೆಗಳ ಇನಿಯಾಡ್ ಸಣ್ಣ ಗುತ್ತುಡುಲ್ಲ ಎನ್ನ ಮಿಸಸ್ ಇಲ್ಲಲ್ಲಿ ಮುಲ್ಪ ನೇಮ ಉಂಡು.
ಅಜ್ಜೆರ್ನ ಕುಟುಂಬದ ನೇಮ ಇನಿ ತಿರ್ತ್ ಸಾನಡ್. ಸೊ ನಿಕ್ಲೆಗ್ಲ ದಾದ ಮಾತ ದೈವದ ಕಾರ್ಯ ಅಂತ ಇಲ್ಲಿ ತೋಜ್ಪವ.
ಪರ್ಸನ್ ಬೇರೆ ಪಿಟ್ಟು ಮಾಂದ ಮೇರೆ ಬಂದರು ಮೇರೆಗೆ ನಾಚಿಗೆ ಆಂಡ್ ಕರದು ನೀರಾಯಿರು. ಬೊಕ್ಕೊಂಜಿ ನನೊಂಜಿ ಸ್ಪೆಷಲ್ ಪರ್ಸನ್ ಉಲ್ಲೇರು ಎಂಕಲ್ನ ಸೋನು ಬಾಲೆ. ಹ್ಮ್ ಇಂಚ ಪುದರ್?
ಸ್ವಸ್ತಿ.
ಸ್ವಸ್ತಿ. ರಡ್ಡ್ಲ ಎಂಕಲ್ನ ಬೆಸ್ಟ್ ಪಿಟ್ಟು ಮಾನಕ್ ರಡ್ಡ್ ಜನಲ. ಸಣ್ಣಗುತ್ತುಡು ಆಪುನಂಚಿನ ಕೋಲೋತ್ಸವ ಬಾರಿ ವಿಜೃಂಭಣೆಡ್ ಆಪುನಂಚಿನ ಕೋಲೋತ್ಸವ ಅಂದ್ ಪನೊಲಿ. ಸಣ್ಣಗುತ್ತು ಗುರುವಪ್ಪ ಪೂಜಾರ್ಲೆನ ಕುಟುಂಬ ಬಾರಿ ಮಲ್ಲ ಕುಟುಂಬ. ಅಲ್ಪ ಆಪುನಂಚಿನ ಕೋಲೋತ್ಸವ ಅಂಚನೆ ಬಾರಿ ವಿಜೃಂಭಣೆಡ್ ಆವೊಂದುಂಡು. ಐನ್ ಮಾತ ನಿಕಲ್ಲ ತೂವೊಲಿ ಈ ಲಾಗ್ ಡ್.
ವನಸ್ ಪೂರ ಆದ್ ಕೋಲಗ್ ತಯಾರಿ ಆವೊಂದುಂಡು. ಎಸ್, ಕೋಲ ಅಂತೂ ಸೂಪರ್ ಆದಿತ್ತುಂಡು. ಯಾನ್ ಫಸ್ಟ್ ಟೈಮ್ ತೂಯಿನಿ ಸ್ವಾತಿನ ಫ್ಯಾಮಿಲಿಗ್ ಪೋದು. ಎಂಕಂತೂ ಮಸ್ತ್ ಖುಷಿ ಆಂಡ್ ಕೋಲೋತ್ಸವ ಪೂರ ತೂದನಗ. ಸೊ
ಎಸ್, ಎಂಕಲ್ನ ಅಜ್ಜೆರ್ನ ಕುಟುಂಬದ ಕೋಲೋತ್ಸವ ಟೋಟಲ್ ಆದ್ ಐನ್ ದೈವಲೆಗ್ ನೇಮೋತ್ಸವ ನಡತ್ಂಡ್. ಸೊ ಬಾರಿ ಎಡ್ಡೆಡಾಂಡ್. ಅವೇ ರೀತಿಡ್ ಮಾತ ಕುಟುಂಬದಕಲು ಸೇರ್ದ್, ಕುಟುಂಬದಕಲು ಅತ್ತಂದೆ ಅಲ್ಪ ಮಾತ ಅಕಲ್ನ ಪೊಪ್ಪನ ಕುಟುಂಬ ಆದಿಪ್ಪು ಐನ್ಲ ಅಕಲ ಮಾತ ಎಡ್ಡೆ ಒಗ್ಗಟ್ಟುಡು ರೀತಿಡ್ ಸುದಾರ್ತ್ ಕೊರ್ತೆರ್ ಮಾತೆರ್ಲ ಸೇರ್ದ್. ಸೊ ಮಸ್ತ್ ಖುಷಿ ಆಂಡ್, ಎಡ್ಡೆ ಆತ್ಂಡ್.
ಎಸ್, ಬೊಕ್ಕ ಪಂಡ ನಮ ಇತ್ತೆ ಆಪುನಂಚಿನ ಕೋಲೋತ್ಸವ ನೇಮೋತ್ಸವನು ಕಿರಿಯಕುಲು ತೂವೊಡು, ಕಲ್ಪು ತೂವೊಡು, ಐನ ಐತ ಒಂಜಿ ದಾದ ವಿಚಾರ, ಆಚಾರ ವಿಚಾರದ ಬಗ್ಗೆ ತೆರಿನೋಡು. ಅಂಚಾದ್ ಮಸ್ತ್ ಎಲ್ಯ ಜೋಕುಲು ಪತ್ತುನ ಮಲ್ಲ ಜೋಕುಲು ಪ್ರತಿ ಒರ್ಲ ಸೇರೊಂತೆರ್. ಎಂಕ್ ಆಕ್ಚುಲಿ ಅವು ಮಸ್ತ್ ಖುಷಿ ಆಂಡ್. ಮಸ್ತ್ ಖುಷಿಟ್ ತೂವೊಂತೆರ್.
ಏತ್ ಲೇಟ್ ಆಂಡಲ ಪಾಪ ಆ ಜೋಕುಲು ಪೂರ ಕುಲೊಂದು ತೂನಗ ಮಸ್ತ್ ಖುಷಿ ಆಂಡ್. ಇತ್ತೆದ ಎಲ್ಯ ಜೋಕುಲು ಅತನ ಕಿರಿಯಕುಲು ಆ ದುಂಬುದಕುಲು ಮನ್ಪುನ ಆಚಾರ ವಿಚಾರಲೆನ್ ಪೂರ ತೂದು ಕಲ್ತೊನೊಡು. ಪ್ರತಿ ಒಂಜಿ ವಿಷಯಡ್ಲ ಅತ್ತೆ ಪನೊಂದು ಎಂಕಲ್ನ ಇನಿತ ಲಾಗ್ ನಿಕ್ಲೆಗ್ ಖುಷಿ ಆದಿತ್ತುಂಡ ಎಂಕಲ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮನ್ಪುಲೆ, ಸಪೋರ್ಟ್ ಮನ್ಪುಲೆ ಪನೊಂದು ಮಾತ್ರೆಗ್ಲ ನಮಸ್ಕಾರ.